ನಗುವ ನಯನ ಮಧುರ ಮೌನ ಮಿಡಿವ ಹೃದಯ ಇರೆಮ.
Hello friends, welcome back to my channel. So ಕ್ವಿಕ್ಕಾಗಿ ಟೇಸ್ಟಿಯಾಗಿ ಮನೇಲಿ ಶಾವಿಗೆ ಪಾಯಸ ಹೇಗೆ ಮಾಡೋದು ಅನ್ನೋದನ್ನು ನಾನಿವತ್ತು ತೋರಿಸ್ತಾ ಇದ್ದೀನಿ. ಇದನ್ನು ಪ್ರಿಯಾ ಇವತ್ತು ಮನೇಲಿ ಮಾಡಿದ್ಲು. ಸೊ ನನಗೋಸ್ಕರ ರೆಕಾರ್ಡ್ ಮಾಡಿ ಅವಳೇ ವರ್ಡಿಂಗ್ಸ್ ಎಲ್ಲ ಹಾಕಿ ಕೊಟ್ಟು ಎಡಿಟ್ ಮಾಡಿ ಕೊಟ್ಟಳು. ಸೊ ಇಲ್ಲಿ ಫಸ್ಟು ನಾವು ಡ್ರೈ ಫ್ರೂಟ್ಸು, ಇಲ್ಲಿ ದ್ರಾಕ್ಷಿ, ಗೋಡಂಬಿ ಎಲ್ಲ ತೊಗೊಂಡು ನಿಮ್ಗೆ ಯಾವುದಾದ್ರು ಫೇವ್ರೆಟ್ ಡ್ರೈ ಫ್ರೂಟ್ಸ್ ಬೇಕಾದರೆ ಆ್ಯಡ್ ಮಾಡ್ಕೊಬೋದು. ಅದನ್ನು ಗೋಲ್ಡನ್ ಬ್ರೌನ್ ಬರೋವರೆಗೂ ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೊಬೇಕು. ಹುರ್ಕೊಂಡಿದ ನಂತರ ಅದೇ ಒಂದು ಪ್ಯಾನ್ಗೆ ಒನ್ ಕಪ್ ಆಫ್ ಶಾವಿಗೆನ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಹುರ್ಕೊಬೇಕು. ಸೊ ಒಂದು ಟಿಪ್ ಶಾವಿಗೆ ಪಾಯಸ ಮಾಡಬೇಕಾದ್ರೆ ಏನು ಅಂದರೆ, ನಾವು ಇದನ್ನು ಒಂದು ಟೂ ಮಿನಿಟ್ಸ್ ನೀರಲ್ಲಿ ಫಸ್ಟೇ ಹಾಲಿಗೆ ಹಾಕೋಕ್ಕಿಂತ ಮುಂಚೆ ಬೇಯಿಸ್ಕೊಳ್ಳೋದ್ರಿಂದ ನಾವು ಯಾವ ಕನ್ಸಿಸ್ಟೆನ್ಸಿಲಿ ಮಾಡಿರ್ತೀವಿ ಅದೇ ಕನ್ಸಿಸ್ಟೆನ್ಸಿಲಿ ಇರುತ್ತೆ. ಇಲ್ಲಾಂದರೆ ಪದೇ ಪದೇ ಹಾಲು ಹಾಕಿ ಬಿಸಿ ಮಾಡಬೇಕಾಗುತ್ತೆ. ಸೊ ಇಲ್ಲಿ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಶಾವಿಗೆನ ಹುರ್ಕೊಬೇಕು. ಒನ್ ಕಪ್ ಶಾವಿಗೆಗೆ ತ್ರೀ ಕಪ್ ಆಫ್ ಮಿಲ್ಕ್ ಮತ್ತು ಹಾಫ್ ಕಪ್ ಆಫ್ ಶುಗರ್ನ ಆ್ಯಡ್ ಮಾಡ್ಕೊಬೇಕು. ಚೆನ್ನಾಗಿ ಹಾಲೆಲ್ಲ ಬಿಸಿ ಆದಮೇಲೆ, ಮರಳಿದ ಮೇಲೆ ಅದಕ್ಕೆ ನಾವು ಏನು ಹುರ್ಕೊಂಡಿರ್ತೀವಿ ಶಾವಿಗೆನ ಅದನ್ನು ಹಾಕಬೇಕು. ಮತ್ತು ಒನ್ ಕಪ್ ಆಫ್ ಸಾಬುದಾನ, ನಾವು ಸಬ್ಬಕ್ಕಿ ಅಂತ ಏನು ಹೇಳ್ತೀವಿ ಅದನ್ನು ಮುಂಚೆನೇ ನೀರಲ್ಲಿ ನೆನೆಸಿಟ್ಟು ಅದನ್ನು ಕೂಡ ಹಾಕಿ ಚೆನ್ನಾಗಿ ಮರಳಬೇಕು, ಅದು ಚೆನ್ನಾಗಿ ಕುದಿಬೇಕು. ಅದಾದಮೇಲೆ ಇದಕ್ಕೆ ಸ್ವಲ್ಪ ಬಾದಾಮ್ ಪೌಡರ್ ಮತ್ತು ನಾವೇನು ತುಪ್ಪದಲ್ಲಿ ಹುರ್ಕೊಂಡಿದ್ವಿ ಡ್ರೈ ಫ್ರೂಟ್ಸ್ ಅದನ್ನು ಹಾಕಿದ್ರೆ ಸೊ ಟೇಸ್ಟಿಯಾಗಿ ಸಿಂಪಲ್ಲಾಗಿ ಮನೇಲೇ ಶಾವಿಗೆ ಪಾಯಸ ರೆಡಿ ಆಗುತ್ತೆ. ಸೊ ನಾನು ಕೂಡ ಟೇಸ್ಟ್ ಮಾಡಿದೆ, ಸಖತ್ತಾಗಿ ಬಂದಿತ್ತು. ಸೊ ನೀವು ಕೂಡ ಒಂದು ಸತಿ ಟ್ರೈ ಮಾಡಿ ನನಗೆ ಕಮೆಂಟ್ ಸೆಕ್ಷನ್ ಮೂಲಕ ತಿಳಿಸ್ಬೋದು. ಸೊ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡೋದನ್ನ ಮರಿಬೇಡಿ. So thank you for watching, lots of love. ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ನಮಸ್ಕಾರ.